ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದೆಜ್ಜಾಕುತಮ್ಮ. ನಂದಿ ಬೆಟ್ಟದ ಮೇಲೆ ಮಿಂಚೊಂದು ಮಿಂಚಿತೋ, ಮುಳುಬಾಗಲು ಬೆಟ್ಟ ಮೇಲೆ ಮೋಡವೇನೋ ಇಳೀತೋ, ಆವಣಿ ಬೆಟ್ಟ ಮೇಲೆ ಹೊಳೆಯಾಗಿ ಹರಿಯಿತೋ ಜಗ್ಗನ ಕಾತೈತಮ್ಮ. ಕೋಲಾರ ಕೆರೆಗಳೆಲ್ಲ ಕೋಡಿ ಹರಿಯುತ್ತಿದೆಯಲ್ಲೋ, ಮುದುವಾಡಿ ಕೆರೆಯೇನೋ ಮೊದಲ ಕೋಡಿ ಹರಿಯಿತೋ ಜಗ್ಗನ ಕಾತೈತಮ್ಮ. ಮುದುವಾಡಿ ಕೆರೆಯೇನೋ ಮೊದಲ ಕೋಡಿ ಹರಿಯಿತೋ, ಮುದುವಾಡಿ ಕೆರೆಯೇನೋ ಮೊದಲ ಕೋಡಿ ಹರಿಯಿತೋ, ಚಿಲುಪನಹಳ್ಳಿ ಕೆರೆಯೇನೋ ಚೆಲ್ಲಾಡ್ತಾ ಇದೆಯಲ್ಲೋ ಜಗ್ಗನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದೆಜ್ಜಾಕುತಮ್ಮ. ಹರರರೆ ಚಿಲುಪನಹಳ್ಳಿ ಕೆರೆಯೇನೋ ಚೆಲ್ಲಾಡ್ತಾ ಇದೆಯಲ್ಲೋ, ಚಿಲುಪನಹಳ್ಳಿ ಕೆರೆಯೇನು ಚೆಲ್ಲಾಡ್ತಾ ಇದೆಯಲ್ಲೋ, ಮಣಿಘಟ್ಟ ಕೆರೆಯೇನೋ ಮೂಲಾಡ್ತಾ ಇದೆಯಲ್ಲೋ ಜಗ್ಗನ ಕಾತೈತಮ್ಮ. ಮಣಿಘಟ್ಟ ಕೆರೆಯೇನೋ ಮೂಲಾಡ್ತಾ ಇದೆಯಲ್ಲೋ, ಆವಣಿ ಕೆರೆಯೇನೋ ಅದುರುಸ್ತಾ ಇದೆಯಲ್ಲೋ ಜಗ್ಗನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲೆಂದಜ್ಜಾಕುತಮ್ಮ. ಆವಣಿ ಕೆರೆಯೇನೋ ಅದುರುಸ್ತಾ ಇದೆಯಲ್ಲೋ, ಆವಣಿ ಕೆರೆಯೇನೋ ಅದುರುಸ್ತಾ ಇದೆಯಲ್ಲೋ, ಬೇತಮಂಗಲ ಕೆರೆಯೇನೋ ಬಾಬಾ ಅಂತಿದೆಯಲ್ಲೋ ಜಗ್ಗನ ಕಾತೈತಮ್ಮ. ಅರರರೆ ಬೇತಮಂಗಲ ಕೆರೆಯೇನೋ ಬಾಬಾ ಅಂತಿದೆಯಲ್ಲೋ, ಬಡಮಾಕಲ ಕೆರೆಯೇನೋ ಬಿರಬಿರನೆ ಹೋಯಿತೋ ಜಗ್ಗನ ಕಾತೈತಮ್ಮ. ಬಡಮಾಕು ಕೆರೆಯೇನೋ ಮುಸುಗಾಕಿ ಹರಿಯಿತೋ, ಬುಕ್ಸಾಗರ ಕೆರೆಯೇನೋ ಬುಸುಗುಡುತ್ತಾ ಇದೆಯಲ್ಲೋ ಜಗ್ಗನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದಜ್ಜಾಕುತಮ್ಮ. ಹರರರೆ ಜಗ್ಗನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದಜ್ಜಾಕುತಮ್ಮ. ಏ ಗಲ್ಲಂದಜ್ಜಾಕುತಮ್ಮ.
Super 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 super.